ರಾಣಿ, ನಾನೇನು ಕಾಣ್ತಿದ್ದೀನಿ? ಹ್ಮ್, ತುಂಬಾ ಚೆನ್ನಾಗಿ ಕಾಣ್ತಿದ್ಯಾ. ಇಷ್ಟ ಆಯ್ತಾ ನಿನಗೆ? ಓ, ಸೂಪರಾಗಿ ಕಾಣ್ತಿದ್ಯಾ. ಇವಾಗ ನಾವಿಬ್ರು ಸೂಪರ್ ಜೋಡಿ ಅಲ್ವಾ? ಹೌದು, ಹಂಗಂತೂ ಆಕಾಶದಲ್ಲೇ ತೇಲ್ದಂಗೆ ಆಗ್ತಿದೆ, ಅಷ್ಟು ಖುಷಿ ಆಗ್ತಿದೆ. ಹಾಯ್ ಫ್ರೆಂಡ್ಸ್, ನೋಡಿ ನಾವಿಬ್ರು ಹೆಂಗ್ ಕಾಣ್ತಿದೀವಿ ಅಂತ. ಇನ್ಮೇಲೆ ಹೊಸ ಜೀವನ ಮಾಡ್ಬೇಕಂತ ಇಬ್ರು ಬದಲಾಗಿದ್ದೀವಿ. ಹೆಂಗ್ ಕಾಣಿಸ್ತಿದೀವಿ ಇಬ್ರುವೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ಹೌದು, ನಾವಿಬ್ರು ಹೆಂಗ್ ಕಾಣ್ತಿದೀವಿ ಅಂತ ಹೇಳೋದನ್ನ ಮಾತ್ರ ಮರಿಬೇಡಿ. ರಾಣಿ, ಸರಿ ಆಯ್ತು ಬಾ, ಒಳಗಡೆ ಹೋಗೋಣ. ಈ ರೀತಿ ನಿನ್ನ ನೋಡಿದ್ರೆ ನಿಮ್ಮ ಅಕ್ಕ ತುಂಬಾ ಖುಷಿ ಪಡ್ತಾರೆ. ಹೌದು ರಾಜ್, ಅವಳಿಗೆ ಸರ್ಪ್ರೈಸ್ ಆಗಿರುತ್ತೆ. ಬಾ ಒಳಗಡೆ ಹೋಗೋಣ. ಕೈ ಕೈ ಹಿಡ್ಕೊಂಡು ಹೋಗ್ಬೇಕು. <laughs> ಸರಿ ಬಾ. ಅಕ್ಕ, ರಾಣಿ, ನೀನು ಅಕ್ಕ ಅಂತ ಕರ್ತಿದ್ದು? ಹೌದು ಅಕ್ಕ, ಹೇಗಿದ್ಯಾ? ನೀನೇನ ರಾಣಿ? ಅಯ್ಯೋ, ನಂಬಕ್ಕೆ ಆಗ್ತಿಲ್ವಲ್ಲೇ. ನಂಬಲೇಬೇಕು ಕಣೆ, ಇವಾಗ ನಾನು ತುಂಬಾ ಬದಲಾಗಿದ್ದೀನಿ ಅಕ್ಕ. <laughs> ನಿನ್ ಬಾಯ್ಲ್ ಅಕ್ಕ ಅಂತ ಕೇಳ್ತಿರೋದು ಆಶ್ಚರ್ಯ ಅಂತಾನೆ ಅನಿಸ್ತಿದೆ. ಹೋಗ್ಲಿ ಬಿಡು, ಬಾ ಬನ್ನಿ ಕುತ್ಕೊಳ್ಳಿ. ರಾಣಿ, ನನ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ನನ್ನ ಕಣ್ಣನ್ನ ನಾನೇ ನಂಬಕ್ಕಾಗ್ತಿಲ್ಲ. ಅಯ್ಯೋ ಅಕ್ಕ, ನಿಜವಾಗ್ಲೂ ಇದು ನಾನೇನೆ. ಸಾರಿ ಕಣೆ. ಅಯ್ಯೋ ಸಾರಿ ಎಲ್ಲ ಯಾಕೆ? ಯಾಕೆ ಅಂದ್ರೆ ನಾನಿನ್ನ ತುಂಬ ನೋವು ಕೊಟ್ಬಿಟ್ಟಿದ್ದೀನಿ, ತುಂಬ ಅವಮಾನ ಮಾಡ್ಬಿಟ್ಟಿದ್ದೀನಿ, ತುಂಬ ಬೇಜಾರು ಮಾಡ್ಬಿಟ್ಟಿದ್ದೀನಿ, ನನಗೆ ತುಂಬ ಚುಚ್ಚೋ ಥರ ಮಾತಾಡ್ಬಿಟ್ಟಿದ್ದೀನಿ ಕಣೆ. ಸಾರಿ ಅಕ್ಕ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನಾನು ಇವಾಗ ಮೊದಲಿನ ಥರ ಇಲ್ಲ, ತುಂಬ ಬದಲಾಗಿದ್ದೀನಿ. ಹೌದು ಕಣೆ, ನೋಡಿದ್ರೇನೆ ಗೊತ್ತಾಗ್ತಿದೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನಿನ್ನ ಈ ಥರ ನೋಡಿ. ಇದಕ್ಕೆಲ್ಲ ನೀವೇ ಕಾರಣ ಅಕ್ಕ. ನಾವಾ? ಹೌದು, ನೀನು ಮತ್ತೆ ಬಾವ ಗಂಡಂಗೆ ತುಂಬ ಸಹಾಯ ಮಾಡಿದ್ದೀರಾ. ಮನೆ ಮಾಡಿಕೊಟ್ಟು, ಕಾರು, ದುಡ್ಡು ಎಲ್ಲ ಕೊಟ್ಟು ನನ್ನನ್ನು ಬದಲಾಯಿಸ್ಬೇಕು ಅಂತ ಇಷ್ಟೆಲ್ಲ ಪ್ರಯತ್ನ ಮಾಡಿದ್ದೀರಾ. ನಿಮಗೆ thanks ಹೇಳಲೇಬೇಕು ಅಕ್ಕ. ಅಯ್ಯೋ ಇರಲಿ ಬಿಡು, ನೀನು ಚೆನ್ನಾಗಿದ್ರೆ ನನಗಷ್ಟೇ ಸಾಕು. ನನಗೂ ತುಂಬ ಬೇಜಾರಿದೆ. ಅವತ್ತೊಂದಿನ ಫಸ್ಟ್ ಟೈಮ್ ನಮ್ಮ ಮನೆ ಬಂದಾಗ ನಾನು ಎಷ್ಟು ಅವಮಾನ ಮಾಡಿಬಿಟ್ಟಲ್ವೇನೆ. ಹ್ಞೂ ಸಾರಿ, ನಂಗೆ ಇನ್ನೂ ಅದು ನೋಡಿದ್ರೆ ಅದನ್ನ ನೆನೆಸ್ಕೊಂಡ್ರೇನೆ ನನ್ನ ಮೇಲೆ ನನಗೆ ಆಸೆ ಆಗುತ್ತೆ. ಅಯ್ಯೋ ಹೋಗ್ಲಿ ಬಿಡು, ನಾನು ಎಷ್ಟೆಲ್ಲ ಮಾಡಿಲ್ಲ, ನೀನು ನಮ್ಮ ಮನೆಗೆ ಬಂದಾಗ ಅಷ್ಟೇ ಅವಮಾನ ಮಾಡಿಬಿಟ್ಟಲ್ವಾ, ನನ್ನ ಕ್ಷಮಿಸ್ಬಿಡು. ಮದುವೆ ಆದ್ಮೇಲೇನು, ಮದುವೆಗೆ ಮುಂಚೆನೂ ಬರೀ ನಿಂಗೆ ಅವಮಾನ ಮಾಡ್ತಾನೆ ಬಂದೆ, ಆಡ್ಕೋತಾನೆ ಬಂದೆ, ಎಷ್ಟು ಹರ್ಟ್ ಮಾಡಿದ್ದೀನಿ. ಎಲ್ರ ಬೆಲೆ ಏನು ಅಂತ ನಂಗೆ ಇವಾಗ ಅರ್ಥ ಆಗಿದೆ ಅಕ್ಕ. ನನಗಂತೂ ನನ್ನ ಮೇಲೆ ಇವಾಗ ತುಂಬ ಖುಷಿ ಇದೆ. ಇನ್ಮೇಲೆ ಎಲ್ಲರ ಜೊತೆನೂ ಚೆನ್ನಾಗಿರ್ಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲನೂ ಅರ್ಥ ಮಾಡ್ಕೊಂಡು ಹೋಗ್ಬೇಕು ಅಂತ ಇದ್ದೀನಿ. <laughs> ನಿನ್ನ ಬಾಯಿ ಥರ ಮಾತು ಕೇಳೋದು ತುಂಬ ಖುಷಿ ಇದೆ ರಾಣಿ. ನಿಮ್ಮ ಜೊತೆ ನಾವೆಲ್ಲ ಇರ್ತೀವಿ, ನೀವಿಬ್ರು ತುಂಬ ಚೆನ್ನಾಗಿ ಬದುಕಿ. ಹೌದು ಅಕ್ಕ, ನನಗೂ ಇವಾಗ ಒಂಥರ ಸಮಾಧಾನ ಅನಿಸ್ತಿದೆ. ಅವಾಗೆಲ್ಲ ಬರೀ ಅದು ಇದು ಅಂತ ಬರೀ ಶೋಕಿ ಮಾಡ್ಕೊಂಡೇ ಇದ್ದೆ. ನಿಜವಾಗ್ಲೂ ಜೀವನ ಅಂದ್ರೆ ಏನು ಅಂತ ನಂಗೆ ಇವಾಗ ಅರ್ಥ ಆಗ್ತಿದೆ. ಇನ್ಮೇಲೆ ಎಲ್ಲರ ಜೊತೆನೂ ಚೆನ್ನಾಗಿರ್ತೀನಿ. ಅದು ಸರಿ, ಭಾವ ಎಲ್ಲಿ ಅಕ್ಕ? ಇಲ್ಲೇ ಒಳಗಿದ್ದಾರೆ, ಬರ್ತಾರೆ, ಸ್ನಾನ ಮಾಡ್ತಿದ್ದಾರೆ. ಅವ್ರಿಗೂ ತುಂಬ thanks ಹೇಳಲೇಬೇಕು. ಅಯ್ಯೋ ಇರ್ಲಿ ಬಿಡು, ಪರವಾಗಿಲ್ಲ. ಹೌದು ಪೂಜಾ ಅವರೇ, ನೀವು ನನಗೆ ದುಡ್ಡಿನ ಸಹಾಯ ಮಾಡಿಲ್ಲ ಅಂದಿದ್ರೆ ದುಡ್ಡು ಕೊಟ್ರಿ, ಮನೆ ಕೊಟ್ರಿ, ಕಾರ್ ಕೊಟ್ರಿ, ಹಾಗೆ ನಿಮ್ಮ ಆಫೀಸಲ್ಲಿ ಕೆಲಸನೂ ಕೊಟ್ರಿ. ಇಷ್ಟೆಲ್ಲ ನೀವು ಮಾಡಿಲ್ಲ ಅಂದರೆ ಇವತ್ತು ರಾಣಿ ಈ ರೀತಿ ಇರೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಇದೆಲ್ಲದಕ್ಕೂ ಕಾರಣ ನೀವೇ. ಅಯ್ಯೋ ಬಿಡಿ, ಜಾಸ್ತಿ ಹೊಗಳ್ಬೇಡಿ, ಇದ್ರಲ್ಲಿ ನಮ್ದೇನಿಲ್ಲ, ಎಲ್ಲ ನಿಮ್ಮ ಧೈರ್ಯ. ನನಗಂತೂ ತುಂಬ ಖುಷಿ ಇದೆ ನನ್ನ ತಂಗಿಗೆ ಇಂಥ ಒಳ್ಳೆ ಗಂಡ ಸಿಕ್ಕಿದಾರಲ್ಲ ಅಂತ. ಇವಳಿಲ್ಲ ಅಂದ್ರೆ ಇನ್ನೊಬ್ಳು ಅನ್ನೋ ಕಾಲದಲ್ಲಿ ಇವಳು ಹೆಂಗೆ ಇದ್ರು ಇವಳನ್ನ ಬದಲಾಯಿಸ್ಬೇಕು ಅಂತ ಇಷ್ಟು ರಿಸ್ಕ್ ತಗೊಂಡು ಪ್ರಯತ್ನ ಪಟ್ರಲ್ಲ, ನಿಜವಾಗ್ಲೂ ತುಂಬ ಒಳ್ಳೆ ಮನಸ್ಸಿದೆ ನಿಮಗೆ. ನೀವಿಬ್ರು ನೂರು ಕಾಲ ನಗ್ನಗ್ತಾ ಇರಿ. ಅಯ್ಯೋ ನೋಡಿ, ಮರ್ತೇ ಬಿಟ್ಟೆ ಮಾತಾಡ್ತಾ ಮಾತಾಡ್ತಾ. ಇರಿ, ಜ್ಯೂಸ್ ತರ್ತೀನಿ. ಇರ್ಲಿ ಪರವಾಗಿಲ್ಲ. ಅಯ್ಯೋ ಖುಷಿಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ನೀನು ಸುಮ್ಮನಿರು, ಜ್ಯೂಸ್ ತರ್ತೀನಿ. ನಮ್ಮ ಮನೆಯವ್ರು ಸ್ನಾನ ಮಾಡ್ತಿದ್ದಾರೆ, ಬರ್ತಾರೆ. ಇರ್ಲಿ ಪರವಾಗಿಲ್ಲ, ಜ್ಯೂಸ್ ತರ್ತೀನಿ ರೀ. ಅಯ್ಯೋ ಏನು ಬೇಡ ಅಕ್ಕ, ನೀವಿವಾಗ ನಮ್ಮ ಮನೆಗೆ ಊಟಕ್ಕೆ ಬರಬೇಕು. ಓ ಹಾಯ್, ಯಾವಾಗ ಬಂದು? ಈಗ ತಾನೇ ಬಂದ ಶಿವು. ಚೆನ್ನಾಗಿದ್ಯಮ್ಮ ರಾಣಿ?
ಹಾಂ ಬಾವಾ, ಚೆನ್ನಾಗಿದ್ದೀನಿ, ನೀವ್ ಹೆಂಗಿದ್ದೀರಾ? ನೋಡು ಹಿಂಗಿದೀವಿ. ಮತ್ತೆ ಏನು ಸಮಾಚಾರ? ನೀನು ಬದಲಾಗಿರೋದು ನಂಗೂ ತುಂಬ ಖುಷಿ ಇದೆ. ಎಲ್ಲ ನಿಮ್ಮಿಂದನೇ ಬಾವಾ, ನೀವು ಸಹಾಯ ಮಾಡಿಲ್ಲ ಅಂದ್ರೆ ಇದೆಲ್ಲ ಸಾಧ್ಯ ಆಗ್ತಿರ್ಲಿಲ್ಲ. ನಿಮ್ಗೆ ಎಷ್ಟು thanks ಹೇಳಿದ್ರೆ ಸಾಲದು. ಹೌದು ಕಣೋ, ಈ ಕಾಲದಲ್ಲಿ ನಿನ್ನಂಥವ್ರು ಎಲ್ಲಿ ಸಿಗ್ತಾರೆ? ಫ್ರೆಂಡ್ಗೋಸ್ಕರ ಮನೆ, ದುಡ್ಡು, ಕಾರು, ಕೆಲಸ ಅಂತ ಯಾರು ಮಾಡ್ತಾರೆ ಹೇಳು? ಅದು ನಾನು ಇಷ್ಟೆಲ್ಲ ಹೇಳಿ ನೀನು ಒಪ್ಕೊಂಡು ಕೊಟ್ಟಿಯಲ್ಲ, ನಿಜವಾಗ್ಲೂ ಗ್ರೇಟ್ ಕಣೋ. ಅಯ್ಯೋ ಸುಮ್ಮನೆ ರಪ್ಪ, ಇದ್ರಲ್ಲಿ ನಂದೇನಿದೆ, ನೀವಿಬ್ರು ಚೆನ್ನಾದ್ರಲ್ಲ ಅಷ್ಟೇ ಸಂತೋಷ. ಪೂಜಾ, ಅಡುಗೆ ಏನಾದರೂ ಮಾಡೋಗು, ಹಬ್ಬದ ಅಡುಗೆ ಮಾಡ್ಬಿಡು. ಹಾ ಮಾಡ್ತೀನಿ. ಅಯ್ಯೋ ಇಲ್ಲ ಇಲ್ಲ ಬಾವಾ, ನಿಮ್ಮನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತಾನೆ ಬಂದು. ಮನೆಗಾ? ಹಾ ಹೌದು, ನಿಮಗೆ thanks ಹೇಳಿ ನಮ್ಮ ಮನೆಗೆ ಊಟಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದು. ಪ್ಲೀಸ್ ಇಲ್ಲ ಅನ್ಬೇಡಿ, ದಯವಿಟ್ಟು ಬನ್ನಿ. ನಿಮ್ಮನೆ ಇನ್ನೊಂದ್ಸಲ ಊಟ ಮಾಡ್ತೀವಿ, ಇವಾಗ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಪ್ಲೀಸ್. ಇಬ್ರು ಬನ್ನಿ. ಅಯ್ಯೋ ಅಷ್ಟೇ ತಾನೇ, ಬರ್ತೀವಿ ಬಿಡಿ. ಇವಾಗಲೇ ಹೊರಡೋಣ, ನಾಳೆ ನಾವು ಹಳ್ಳಿಗೆ ಹೊರಡ್ತಾ ಇದೀವಿ. ಹಳ್ಳಿಗಾ? ಯಾಕೆ, ಏನಾಯ್ತು? ಎಲ್ಲ ಸರಿ ಹೋಯ್ತಲ್ಲ, ಮತ್ತೇನಕ್ಕೆ ಹೋಗ್ತಿದ್ದೀರಾ? ಅಯ್ಯೋ ಸುಮ್ಮನೆ ಯಾಕೆ ಇಲ್ಲಿ, ಅಲ್ಲಿ ಸ್ವಂತ ಮನೆ ಇದೆ ಅಲ್ವಾ, ಹಳ್ಳಿದೆ ಆರಾಮಲ್ವಾ, ನೆಮ್ಮದಿ ಜೀವನ, ಅದಕ್ಕೆ ಅಲ್ಲೇ ಹೋಗ್ತಿದೀವಿ. ಹೌದು ಕಣೋ, ನಾಳೆನ ಹೊರಡ್ತಿದ್ದೀವಿ, ಶಿಫ್ಟ್ ಮಾಡ್ಬಿಡ್ತೀವಿ ಅಲ್ಲಿಗೇನೆ. ಇಷ್ಟು ದಿನ ನನಗೆ ತುಂಬ ಹೆಲ್ಪ್ ಮಾಡಿದ್ದಕ್ಕೆ ತುಂಬ ತುಂಬ thanks. ಆಮೇಲೆ ನೀನು ಕೊಟ್ಟಿದ್ದು ಇಪ್ಪತ್ತು ಲಕ್ಷದಲ್ಲಿ ಐದು ಲಕ್ಷ ಖರ್ಚು ಮಾಡಿಬಿಟ್ಟಿದ್ದೀನಿ. ಇವಾಗ ಮನೆ, ಕಾರು ಮತ್ತು ಹದಿನೈದು ಲಕ್ಷ ಕೊಟ್ಟಿರ್ತೀನಿ, ಇನ್ನೊಂದು ಐದು ಲಕ್ಷ ಹೆಂಗಾದ್ರೂ ಮಾಡಿ ತೀರಿಸ್ತೀನಿ. ಛೇ, ಏನೋ ನೀನು ಹಿಂಗೆಲ್ಲ ಮಾತಾಡ್ತೀಯಾ? ನೀನೇನು ಬೇರೆಯವನಾ? ನಾನು ಸಾಲ ಅಂತ ಕೊಟ್ನಾ? ಇರಲಿ ಬಿಡು, ಪರವಾಗಿಲ್ಲ. ಹದಿನೈದು ಲಕ್ಷನೂ ನೀನೇ ಇಟ್ಕೋ, ನಿಂಗೆ ಬೇಕಾಗುತ್ತೆ. ಅಯ್ಯೋ ಇಲ್ಲ ಬಾವಾ, ನಿಮ್ಗೇನು ಬೇಡ, ಇಷ್ಟೊಂದು ಹೆಲ್ಪ್ ಮಾಡಿದ್ದೀರಲ್ಲ ಅಷ್ಟೇ ಸಾಕು. ದಯವಿಟ್ಟು ದುಡ್ಡು ತಗೊಳ್ಳಿ, ಹೆಲ್ಪ್ ಮಾಡಿದ್ದೀರಲ್ಲ ನಿಮ್ಮನ್ನ ಯಾವತ್ತೂ ಮರೆಯಲ್ಲ. ಇನ್ನೂ ಹೆಲ್ಪ್ ತಗೊಂಡ್ರೆ ಅದು ಸರಿ ಬರಲ್ಲ. ಅಯ್ಯೋ ಅದು ಹಂಗಲ್ಲಮ್ಮ, ನೀವೇನು ಬೇರೆಯವರಾ? ಹೌದು ರಾಣಿ, ಯಾಕಂಗಂತೀಯ? ಇರ್ಲಿ ಬಿಡು, ಹಳ್ಳಿಗೆ ಬೇರೆ ಹೋಗ್ತೀನಿ ಅಂತಿದ್ಯಾ, ಇಲ್ಲೇ ಇದ್ರಾಗಲ್ವಾ? ಇಲ್ಲ ಅಕ್ಕ, ನಾವು ಹಳ್ಳಿಗೆ ಹೋಗ್ತೀವಿ, ಅವಾಗವಾಗ ನಮ್ಮ ಮನೆಗೆ ಬನ್ನಿ. ಸರಿ ಆಯಿತು, ಆದರೆ ದುಡ್ಡು ನೀನೇ ಇಟ್ಕೋ. ಇಲ್ಲ ಅಕ್ಕ ಪ್ಲೀಸ್ ಬಾವಾ, ಫೋರ್ಸ್ ಮಾಡಬೇಡಿ, ತಪ್ಪಾಗಿ ತಿಳ್ಕೊಬೇಡಿ. ದಯವಿಟ್ಟು ದುಡ್ಡು, ಮನೆ, ಕಾರು ಎಲ್ಲ ತಗೊಳ್ಳಿ. ಹೆಲ್ಪ್ ಮಾಡಿದಿರಲ್ಲ ಅಷ್ಟೇ ಸಾಕು. ಇನ್ನೊಂದು ಐದು ಲಕ್ಷ ಹೆಂಗಾದ್ರೂ ಮಾಡಿ ತೀರಿಸ್ತೀವಿ, ಪ್ಲೀಸ್ ಇಲ್ಲ ಅನ್ಬೇಡಿ. ಅಯ್ಯೋ ಸರಿ ಅಮ್ಮ, ಆಯಿತು, ನಿಮ್ಮ ಖುಷಿ, ನಿಮ್ಗೆ ಹೆಂಗೆ ಅನ್ಸುತ್ತೋ ಹಂಗೆ ಮಾಡಿ. ಆದರೆ ಹಳ್ಳಿಗೆ ಹೋಗುವಂಥದ್ದು ಏನಿದೆ, ಇಲ್ಲೇ ಇದ್ದು ಚೆನ್ನಾಗಿರ್ಬೋದಲ್ವಾ? ಅಯ್ಯೋ ಬೇಡ ಬಿಡು, ಹಳ್ಳಿಲೇ ಕೆಲಸ ಮಾಡ್ಕೊಂಡು ಹೆಂಗೋ ಇರ್ತೀವಿ, ಇಲ್ಲಿ ಬಾಡಿಗೆ ಕಟ್ಕೊಂಡು ಅದೆಲ್ಲ ಯಾಕೆ? ಯಾಕೋ ನಮ್ಮ ಆಫೀಸಲ್ಲೇ ಕೆಲಸ ಮಾಡ್ತಿದ್ಯಲ್ಲ, ಪರವಾಗಿಲ್ಲ ಬಿಡು. ಹ್ಞೂ ಸರಿನಪ್ಪ, ನಿಮ್ಮಿಷ್ಟ, ಆದರೆ ನೀವು ಯಾವಾಗ ಬೇಕಾದರೂ ಬನ್ನಿ. ಸರಿ ಆಯಿತು. ಸರಿ, ನಮ್ಮನೆಗೆ ಹೋಗೋಣವಾ? ಹೋಗೋಣ, ಇಲ್ಲೂ ಸ್ವಲ್ಪ ಊಟ ಮಾಡ್ಕೊಂಡು ಹೋಗೋಣ. ಅಕ್ಕ ಪ್ಲೀಸ್ ಕಣೆ, ಇನ್ನೊಂದ್ಸಲ ಬರ್ತೀವಿ ಬೇಕಾದ್ರೆ. ಇವಾಗ ನಾನು ಪ್ರೀತಿಯಿಂದ ಕರಿತೀನಿ, ಪ್ಲೀಸ್ ಬನ್ನಿ. ಹ್ಞೂ ಆಯಿತು ಬಿಡು. ರಾಜ್, ಬಾ ನನ್ನ ಜೊತೆ. ರಾಣಿ, ನೀನು ಯಾವಾಗಲೂ ಹಿಂಗೆ ಇರೆ, ಈ ಥರ ಇದ್ರೆ ನಂಗೆ ತುಂಬ ಖುಷಿ. ಇನ್ಮೇಲೆ ಯಾವತ್ತೂ ನನಗೆ ಬೇಜಾರು ಮಾಡಲ್ಲ. ಇಷ್ಟು ದಿನ ನನ್ನಿಂದ ಏನೇ ಬೇಜಾರಾಗಿದ್ರು ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಅಯ್ಯೋ ಅಕ್ಕ, ನೀನು ಯಾಕೆ ಸಾರಿ ಕೇಳ್ತೀಯಾ? ಸಾರಿ ಕೇಳಬೇಕಾಗಿರೋ ನಾನು, ನನಗೆ ಕ್ಷಮಿಸ್ಬಿಡು. ಇನ್ಮೇಲೆ ತುಂಬ ಚೆನ್ನಾಗಿರೋಣ ಆಯ್ತಾ? <laughs> ನೋಡಿ ತುಂಬ ಖುಷಿ ಆಯಿತು. ಅಪ್ಪ ಅಮ್ಮ ನಿನ್ನ ಈ ರೀತಿ ನೋಡಿದ್ರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ರಾಣಿ ಹಂಗಾಗೋದ್ಲ ಹಂಗಾಗೋದ್ಲ ಅಂತ ತುಂಬ ಕೊರಗ್ತಾ ಇದ್ರು. ನೀನು ಇಷ್ಟು ಬದಲಾಗಿರೋದು ಅವ್ರೇನಾದ್ರೂ ನೋಡಿದ್ರೆ ತುಂಬ ತುಂಬ ಖುಷಿ ಪಡ್ತಾರೆ. ಹೌದು ಅಕ್ಕ, ಆದರೆ ಅಪ್ಪ ನನ್ನ ಮೇಲೆ ತುಂಬ ಕೋಪ ಆಗಿದ್ದಾರಲ್ಲ, ಮನೆ ಬಿಟ್ಟು ಹೊಂಟೋದೆ ಅಂತ. ಅಯ್ಯೋ ಬಿಡು, ಇನ್ನೂ ಹಂಗೆ ಇರ್ತಾರಾ? ಅವ್ರಿಗೂ ಮಗಳನ್ನ ಪ್ರೀತಿ ಇರುತ್ತೆ ಅಲ್ವಾ? ಇವಾಗ ಇನ್ನೂ ನೀನು ಈ ರೀತಿ ಇರೋದು ನೋಡಿ ಅವ್ರಿಗೆ ನಿನ್ನ ಮೇಲೆ ಕೋಪ ಎಲ್ಲ ಕಡಿಮೆ ಆಗುತ್ತೆ, ಚೆನ್ನಾಗಿರ್ತಾರೆ ಬಿಡು. ನೀವಿಬ್ರು ಊರಿಗೆ ಹೋಗಿ ಬನ್ನಿ, ಅಪ್ಪ ಅಮ್ಮ ತುಂಬ ಖುಷಿ ಪಡ್ತಾರೆ. ಹೆಂಗೋಗ್ಲಿ ಅಕ್ಕ?
ಅಪ್ಪ ಅಷ್ಟು ಕೋಪ ಮಾಡ್ಕೊಂಡಿದ್ದಾರೆ, ನನ್ನ ಮನೆಗೆ ಬಾಗ್ಲಿಗೆ ಬರಬೇಡ ಅಂತಿದ್ದಾರೆ. ಅವ್ರು ಒಪ್ಪಿಗೆ ಇಲ್ಲದೆ ಹೋದ್ರೆ ಆಮೇಲೆ ಅಲ್ಗೋದಾಗ ಇಬ್ರಿಗೂ ಅವಮಾನ ಮಾಡಿ ಕಳಿಸ್ಬಿಟ್ರೆ? ಅಯ್ಯೋ ಹಂಗೇನಾಗಲ್ಲ, ಯಾರು ಹಂಗೆ ಮಾಡ್ತಾರೆ ಎತ್ತು ತಂದೆ ತಾಯಿ. ಫೋನ್ ಮಾಡಿಬಿಟ್ಟೆ ಹೋಗು, ಅಮ್ಮನ ಹತ್ರ ಎಲ್ಲ ಕೇಳ್ಬಿಟ್ಟು ಇಬ್ಬರು ಹೋಗಿ ಬನ್ನಿ, ಎಲ್ಲ ಸರಿ ಹೋಗುತ್ತೆ. ಇನ್ಮೇಲೆ ನಿನಗೂ ಒಳ್ಳೆ ಜೀವನ ಇದೆ. ಸರಿ ಅಕ್ಕ, ಅಮ್ಮಂಗೆ ಕಾಲ್ ಮಾಡಿ ಎಲ್ಲ ಕೇಳ್ಕೊಂಡು ಆಮೇಲೆ ಹೋಗ್ತೀವಿ. ನೀವು ನಮ್ಮ ಮನೆಗೆ ಯಾವಾಗವಾಗ ಬನ್ನಿ. ಸರಿ ಕಣೆ, ಬರ್ತೀವಿ. ಆದರೂ ಇಲ್ಲೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಇಲ್ಲ ಅಕ್ಕ, ಪಾಪ ರಾಜ್, ಅವ್ನಿಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಮನೆ ಬಾಡಿಗೆ ಕಟ್ಕೊಂಡು ಎಲ್ಲ ಮೇಂಟೈನ್ ಮಾಡೋಕೆ ತುಂಬ ಕಷ್ಟ ಆಗುತ್ತೆ. ಅದು ಅಲ್ಲದೆ ಹಳ್ಳಿಲಿರೋಕ್ಕೆ ಅವ್ನಿಗೆ ತುಂಬ ಇಷ್ಟ. ನನಗಿಷ್ಟ ಅಂತ ಇಲ್ಲೋಗಿ ಬಂದಿದ್ದಷ್ಟೇ. ಪಾಪ ಅವ್ನಿಗೆ ಯಾಕೆ ಕಷ್ಟ ಕೊಡಲಿ? ಅವ್ನಿಗೆ ಎಲ್ಲಿಷ್ಟನೋ ಹೆಂಗಿಷ್ಟನೋ ಹಂಗೆ ನಾನು ಇರ್ತೀನಿ. ನಿಜವಾಗ್ಲೂ ಗ್ರೇಟ್ ರಾಣಿ ನೀನು. ಇಷ್ಟೊಂದು ಬದಲಾವಣೆ, ನಿನ್ನಲ್ಲೂ ಇಷ್ಟೊಂದು ಒಳ್ಳೆ ಗುಣ ಇರೋದು ನಂಗೆ ತುಂಬ ಖುಷಿ ಆಗ್ತಿದೆ. ಯಾವಾಗಲೂ ಹಿಂಗೆ ಇರು. ಹ್ಞೂ ಸರಿ ಅಕ್ಕ, ಬನ್ನಿ ಮನೆಗೆ ಹೊರಡೋಣ. ಇಲ್ಲೇ ಒಳ್ಳೆ ಅಡುಗೆ ಮಾಡ್ತಿದ್ದೆ. ಪರವಾಗಿಲ್ಲ ಅಕ್ಕ, ನಾನೆಲ್ಲನೂ ಹೇಳಿ ಬಂದಿದ್ದೀನಿ, ಅಡುಗೆ ಮಾಡ್ತಿದ್ದಾರೆ, ಪ್ಲೀಸ್ ಬನ್ನಿ. ಹ್ಞೂ ಸರಿ ಆಯಿತು. ಎಲ್ಲಿ ಅತ್ತೆ? ಅವರಿಲ್ಲ, ಮಾರ್ಗಿತಿ ಮನೆಗೆ ಹೋಗಿದ್ದಾರೆ. ಬೇರೆ ಯಾರೂ ಮನೇಲಿ ಕಾಣ್ತಿಲ್ಲ. ಇವತ್ತೇ ನೋಡು ಯಾರೂ ಇಲ್ಲ, ನಾನು ಶಿವು ಇಬ್ಬರೇ. ನಮ್ಮ ಅತ್ತೆ ಸ್ವಾತಿ ಮನೆಗೆ ಹೋಗಿದ್ದಾರೆ, ನಮ್ಮ ಭಾವನೂ ಅಲ್ಲೇ ಇರೋದು. ಇನ್ನು ನಮ್ಮ ಮಾವ ಕೆಲ್ಸಕ್ಕೆ ಹೋದ್ರು, ಸಂಜೆ ಬರ್ತಾರೆ. ಓ ಹೌದಾ, ಸರಿ ಬನ್ನಿ ನಾವು ಹೊರಡೋಣ. ಸರಿ ಇರು, ಒಂದು ಹತ್ತು ನಿಮಿಷ ರೆಡಿಯಾಗಿ ಬಂದ್ಬಿಡ್ತೀನಿ. ಸರಿ ಅಕ್ಕ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.